Welcome to Mobile Tech in Kannada. Subscribe to this channel.
Mobile Tech in Kannada YouTube ಚಾನೆಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಹಲೋ ಸ್ನೇಹಿತರೆ, mobile tech in Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. mobile tech in Kannada ವೀಕ್ಷಿಸುತ್ತಿರುವ ಎಲ್ಲ ಪ್ರೇಕ್ಷಕರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಒಂದು ಇಂಪಾರ್ಟೆಂಟ್ ಫ್ಯೂಚರನ್ನು ನಿಮಗೆ ಹೇಳೋದಕ್ಕೆ ಈ ವಿಡಿಯೋದೊಂದಿಗೆ ನಾನು ಮತ್ತೊಂದು ವಿಡಿಯೋದೊಂದಿಗೆ ನಾನು ಬಂದಿದ್ದೇನೆ ಸ್ನೇಹಿತರೆ. ಹಾಗಾದರೆ ವಿಡಿಯೋ ಯಾವುದು ಅಂತ ನೀವು ನೋಡೋದಕ್ಕಿಂತ ಮುಂಚೆ ದಯವಿಟ್ಟು ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಸ್ನೇಹಿತರೆ. ನೀವು ಸಂಪೂರ್ಣವಾಗಿ ನೋಡಿದರೆ ಮಾತ್ರ ನಿಮಗೆ ವಿಡಿಯೋ ಪೂರ್ತಿಯಾಗಿ ಅರ್ಥ ಆಗುತ್ತೆ ಸ್ನೇಹಿತರೆ. ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ mobile tech in Kannada YouTube ಚಾನಲ್ಗೆ ದಯವಿಟ್ಟು ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ, ಮತ್ತು ಇದೇ ಥರ ಇನ್ನಿತರ ಇನ್ನೂ ಇಂಪಾರ್ಟೆಂಟ್ ವೀಡಿಯೋಗಳು ನಿಮಗೆ ಬೇಕು ಅನ್ನೋದಾದರೆ ಸಬ್ಸ್ಕ್ರೈಬ್ ಆದ ನಂತರ ನೋಟಿಫಿಕೇಷನ್ ಆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂಥ ಎಲ್ಲ ವೀಡಿಯೋಗಳು ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಮೂಲಕ ಅಪ್ಡೇಟ್ ಆಗುತ್ತೆ. ಹಾಗಾದರೆ ಬನ್ನಿ, ನಾವು ಮೊದಲು ಇವತ್ತು ಯಾವ ಒಂದು ಫ್ಯೂಚರ್ ಬಗ್ಗೆ ತಿಳ್ಕೊಳ್ತಾ ಇದ್ದೀವಿ ಅಂತಂದರೆ ಸ್ನೇಹಿತರೆ, ಫೇಸ್ಬುಕ್ಕು. ಫೇಸ್ಬುಕ್ನಲ್ಲಿ ಇತ್ತೀಚೆಗೆ ಭಾಳ ರಿಕ್ವೆಸ್ಟ್ಗಳು ಅನ್ನೋದು ಬರ್ತಾ ಇದೆ ಸ್ನೇಹಿತರೆ. ನಿಮಗೆ ಬರುತ್ತೋ ಇಲ್ವೋ ನನಗಂತೂ ಗೊತ್ತಿಲ್ಲ, ನಮಗಂತೂ ಬರ್ತಾನೆ ಇದೆ. ಅದಕ್ಕಾಗಿ ಆ ರಿಕ್ವೆಸ್ಟ್ಗಳನ್ನು ತಡೆಯೋದು ಹೇಗೆ ಅಂತ ಇಲ್ಲಿ ನೋಡೋಣ. ರಿಕ್ವೆಸ್ಟ್ಗಳು ಮತ್ತು ಸಜೆಷನ್ಸ್ಗಳು ಸಜೆಷನ್ಸ್ಗಳ ಅಂತ ಅನ್ನೋದಾದರೆ ನಮಗೆ ಬೇರೆಯವ್ರು ಯಾರಾದರೂ ಸಜೆಷನ್ಸ್ ಮಾಡಿದರೆ ಪಬ್ಲಿಕ್ಕು ಯಾರು ಸಜೆಸ್ಟ್ ಮಾಡಿ ಮಾಡ್ತಿದ್ದಾರೆ ಅಂತ ಅವ್ರ ಹೆಸರು ಹೇಳ್ಬಿಟ್ಟು, ಫಸ್ಟ್ ನಮ್ಮ ಹೆಸರು ಹೇಳ್ಬಿಟ್ಟು ಆಮೇಲೆ ಯಾರು ಸಜೆಸ್ಟ್ ಮಾಡ್ತಿದ್ದಾರೆ ಅಂತ ಅನ್ನೋದು ಬರುತ್ತೆ ಸ್ನೇಹಿತರೆ. ಇದು ಪ್ರತಿ ಅರ್ಧ ಗಂಟೆಗೊಂದು, ಪ್ರತಿ ಹದಿನೈದು ನಿಮಿಷಕ್ಕೊಂದು ಮತ್ತು ಪ್ರತಿ ಗಂಟೆಗೊಂದು ಸಲ ಬರ್ತಾನೆ ಇರುತ್ತೆ. ಪ್ರತಿ ನಿಮಿಷಕ್ಕೂ ಕೂಡ ಬರ್ತಾನೆ ಇರ್ಬೋದು. ನಿಮಗೆ ನಿಮಗೂ ಕೂಡ ಇದು ಬರ್ ಬರ್ತಿರ್ಬೋದು, ನೋಡ್ಕೊಳ್ಳಿ. ಅದನ್ನು ಇವತ್ತು ಯಾವುದೇ ರೀ ಯಾವುದೇ ಥರ ಕ್ಷಮಿಸಿ ಬರದೇ ಥರ ಯಾವ ರೀತಿ ಮಾಡೋದು ಅಂತ, ರಿಕ್ವೆಸ್ಟ್ಗಳು ಯಾವುದೇ ರೀತಿ ಬರದೇ ಇರೋ ಥರ ಯಾವ ಥರ ಮಾಡೋದು ಅಂತ ಅನ್ನೋದನ್ನು ಇಲ್ಲಿ ಈ ವಿಡಿಯೋದೊಂದಿಗೆ ನೋಡೋಣ ಸ್ನೇಹಿತರೆ. ಹಾಗಾದರೆ ಬನ್ನಿ, ಹಾಗಾದರೆ ಫೇಸ್ಬುಕ್ನ ಓಪನ್ ಮಾಡ್ಕೊಳ್ಳೋಣ.
Button. Back button.
Okay, volume ಸ್ವಲ್ಪ ನಿಮಗೆ ಟಾಕ್ ಬ್ಯಾಕ್ ಕೇಳಿಸ್ಲಿ.
Home button. Home screen page two of two. One U I home.
Okay, ಈ ವಿಡಿಯೋ ಕೂಡ ಒಂದು ಇಂಪಾರ್ಟೆಂಟ್ ಆಗಿರ್ತದೆ ಸ್ನೇಹಿತರೆ. ದಯವಿಟ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ.
App screen page three of four. Page two of four. Gaming hub. Page one of four. Notes. Page one of four select. Notes. Hit music. Calculator. Calendar. Con clock. Gallery. Camera. Message. Phone. Netflix. Spotify. Facebook.
Okay, Facebook ನಾವು ಓಪನ್ ಮಾಡಿದ್ದೀವಿ.
Facebook.
ಈಗ ನಾವು ನೆಕ್ಸ್ಟ್ ನೋಡೋಣ, ಮೆನ್ಯೂಗೆ ಹೋಗೋಣ ಸ್ನೇಹಿತರೆ ಫೇಸ್ಬುಕ್ಕಲ್ಲಿ.
Travel reviews. Follow. Citrus Sanji message. Bracket here. Create story. Stories. Photo slash. Make a post on Facebook. Go to profile. Menu. Tab six of six.
Okay, right, ನೀವು ಫೇಸ್ಬುಕ್ನ ಓಪನ್ ಮಾಡಿದ ನಂತರ ಆ ರೈಟಿಂದ ಲೆಫ್ಟಿಗೆ ಸ್ವೈಪ್ ಮಾಡಿ ಮೆನ್ಯೂ ಬರುತ್ತೆ.
Menu. Tab six of six. Selected.
Okay, Menu ಮೇಲೆ ಕ್ಲಿಕ್ ಮಾಡಿದ್ದೀವಿ.
Page six of six.
Next
Menu. Heading. Settings. Button.
ಮೆನ್ಯೂಗೆ ಕ್ಲಿಕ್ ಮಾಡಿದ ನಂತರ ಫಸ್ಟಿಗೆ ಸೆಟ್ಟಿಂಗ್ಸ್ ಅಂತ ಬರುತ್ತೆ.
Search. Button. Settings. Button.
Okay, settings ಮೇಲೆ ನಾವು ಕ್ಲಿಕ್ ಮಾಡ್ತೀವಿ.
Facebook.
ನಮಗೆ ಸೆಟ್ಟಿಂಗ್ಸಲ್ಲಿ ನಮಗೆ ಬೇಕಾದಂಥ ಆಪ್ಷನ್ ಆಪ್ಷನ್ನ ಇವಾಗ ಹುಡ್ಕೋಣ ಸ್ನೇಹಿತರೆ.
Settings and privacy. Heading. Search. Button. Card for entering account center. Button. And list. Account center. Manage your connected tools and re- our tools. Privacy. Supervision. Preferences. Custom content. Reaction. Preference. Notification. Accessibility. Tab bar. Language and re- media. Button. Your time. Browser. Button. Dark mode. Camera roll. Audience control. Who can see what. Profile locking. Profile detail. How people find and contact you. Button.
Okay, ನೋಡಿ ಸ್ನೇಹಿತರೆ, ಇದೇ ಫ್ಯೂಚರು ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತಿರೋದು, how people find contact you ಅಂತ.
Pro. How people find and contact you. Button.
Okay, find and contact you ಅಂತ, how people find and contact you ಅಂತ ಇದೇ ಫ್ಯೂಚರು.
Back. Button.
ಬನ್ನಿ, ಫ್ಯೂಚರಲ್ಲಿ ಯಾವ್ಯಾವ ಥರದ ಆಪ್ಷನ್ಸ್ ಇವೆ, ನಮಗೆ ರಿಕ್ವೆಸ್ಟ್ ಬರದಂತೆ ತಡೆಯುವ ಆಪ್ಷನ್ಗಳು ಯಾವ್ಯಾವ ಇದೆ ನೋಡೋಣ ಇಲ್ಲಿ.
Out of list. How people find and contact you. Heading.
Okay, headings
Your friends. Heading. And list.
ನೋಡಿ, who can send your friend request,
Who can send you friend requests. Heading. Everyone. Button.
every one ಇದೆ. ನಾವು ಇದನ್ನು
Facebook. Close. Button. Out of list. Choose audience. Ticked. Everyone. Anyone on or off Facebook. Radio button.
Okay, ಫೇಸ್ಬುಕ್ಕಿಂದ ಬ್ಯಾಕ್ ಬಂದರೂ ರಿಕ್ವೆಸ್ಟ್ ಅನ್ನೋದು ಬರು ಬರುತ್ತೆ, ಅಥವಾ ಫೇಸ್ಬುಕ್ಕಿಂದ ಫೇಸ್ಬುಕ್ನಲ್ಲಿದ್ದರೂ ಕೂಡ ಆನ್ಲೈನಲ್ಲಿದ್ದರೂ ಕೂಡ ಫೇಸ್ಬುಕ್ ರಿಕ್ವೆಸ್ಟ್ ಅನ್ನೋದು ಬರ್ತಾ ಇರುತ್ತೆ. Any one on or off Facebook,
Not ticked. Friends of friends. Your friends of friends. Radio button.
not tick friends of friends, ಆ ಫ್ರೆಂಡ್ಸ್ ಮಾತ್ರ ರಿಕ್ವೆಸ್ಟ್ ಮಾಡ್ಬೋದು ಅಂತ ನೀವು ಸೆಲೆಕ್ಟ್ ಮಾಡಿ. ಇಲ್ಲಿ
Ticked. Ev- not ticked. Friends of friends. Your friends of friends. Radio button.
ನಿಮಗೆ ಬೇಕಾದಂಗೆ ಇಲ್ಲಿ ಸೆಟ್ ಮಾಡಿ ಸ್ನೇಹಿತರೆ. ಓಕೆ, ನಾನು ಇದನ್ನು ಚೆಕ್ ಮಾಡ್ತಾ ಇದ್ದೀನಿ ನೋಡಿ.
Facebook. Who can see your friends list? Heading.
Who can see your friend list, public ಇದೆ,
Public button. Facebook. Close button. Out of list.
ಎಲ್ಲರೂ ನೋಡ್ಬೋದು ಅಂತ ಇಲ್ಲಿ ಸೆಲೆಕ್ಟ್ ಮಾಡಿದ್ದೀವಿ ಪಬ್ಲಿಕ್ ಅಂತ.
Choose audience. Heading and list. Ticked. Public. Anyone on or off Facebook.
Button.
Okay
Not ticked. Friends. Your friends on Facebook. Radio button.
okay friends friends ನೋಡೋ ಥರ ನಮ್ಮ ಫೇಸ್ಬುಕ್ನಲ್ಲಿರ್ತಕ್ಕಂಥ ಫ್ರೆಂಡ್ಸ್ ಮಾತ್ರ ನಮ್ಮ ಲಿಸ್ಟ್ನ ನೋಡ್ಬೋದು ಅಂತಲೂ ಇಟ್ಕೋಬೋದು. Next
Not ticked. Friends except three full stop. Don't show this on friends. Radio button.
ಹಾಂ don't show you them friends, ಇದನ್ನು ಕೂಡ ನೀವು ಕ್ಲಿಕ್ ಮಾಡ್ಬೋದು.
Not ticked. Specific friends. Only show this on friends. Radio button.
Specific friends,
Not ticked. Only me. Only me. Radio button.
okay only me, ಇದು ಕೂಡ ನೀವು ಸೆಲೆಕ್ಟ್ ಮಾಡ್ಬೋ ಸೆಲೆಕ್ಟ್ ಮಾಡ್ಬೋದು. ನಿಮ್ಮ ಫ್ರೆಂಡ್ ಲಿಸ್ಟು ನಿಮಗೆ ಮಾತ್ರನೇ ಗೊತ್ತಾಗಬೇಕು ಅಂತ ಅನ್ನೋದಾದರೆ Only me Only me ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೊಂಡು ಸೆಲೆಕ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ.
Not ticked. Not ticked. Only me. Only me. Radio button.
ನಾನು ಓನ್ಲಿ ಮೀನ ಸೆಲೆಕ್ಟ್ ಮಾಡ್ತಾಯಿದ್ದೀನಿ.
Not ticked. Not ticked. Only. Close button. Out of list. Facebook.
Okay next
Your number of friends is public. If you set this to only me, others may still see your friends with someone when viewing their friends list. Mutual friends are always visible.
Okay, ಈಗ ಯಾರಿಗೆ ಗೊತ್ತಾಗಲ್ಲ ನಮ್ಮ ಫ್ರೆಂಡ್ಸ್ ಲಿಸ್ಟು ನಮಗೆ ಮಾತ್ರ ತೋರಿಸುತ್ತೆ.
Who can Facebook suggest your profile to based on your phone number or email address? Heading.
ನೋಡಿ ಸ್ನೇಹಿತರೆ, ಇದೇ ಒಂದು ಇಂಪಾರ್ಟೆಂಟ್ ಸೆಟ್ಟಿಂಗ್ಸು, ಸಜೆಸ್ಟ್ ಮಾಡೋದು. ಯಾರು ಸಜೆಸ್ಟ್ ಮಾಡ್ಬೋದು ನಿಮ್ಮ Facebook ಪ್ರೊಫೈಲ್ನ ಅಂತ.
Your number of friends. Who can Facebook suggest your profile to based on your phone number or email address? Heading.
Okay
If someone has your phone number or email address, you can choose if you want to be suggested to them based on that information. Learn more.
okay
Learn more. Link. People with your email address. Heading. Possible connections. Button.
okay possible connection ಅಂತಂದರೆ ಇದನ್ನು ಇದನ್ನು ನಾವು ಚೆಕ್ ಮಾಡಿ ಏನಾದರೂ ಚೆಕ್ ಮಾಡ್ಕೊಂಡಿದ್ರೆ, ಆಲ್ರೆಡಿ ಚೆಕ್ ಆಗಿದೆ ಇದು. ಏನಾದರೂ ನಾವು ಚೆಕ್ ಮಾಡಿಕೊಂಡ್ರೆ ಎಲ್ಲ ಸಜೆಷನ್ಸ್ಗಳು ನಮಗೆ ಬರುತ್ತವೆ, ಎಲ್ಲ ಹೆಸರುಗಳು ಬರುತ್ತವೆ. ಯಾರ್ಯಾರು ಸೆಲೆಕ್ಟ್ ಮಾಡಿದ್ದಾರೆ ಅವರು ಕೂಡ ಅವರೆಲ್ಲರೂ ನಮಗೆ ಬರುತ್ತೆ. ಇದು ನಮ್ಗೆ ಬೇಡ ಅಂತ ಅನಿಸ್ ಅನಿಸೋದಾದರೆ
Facebook. Close. Button. Out of list.
ಇದ್ರ ಮೇಲೆ ನಾವು ಕ್ಲಿಕ್ ಮಾಡಿ ನೋಡಿ.
Choose audience. Heading. And list. Ticked. Possible connections. People who have your email in the contacts they've uploaded to Facebook and your friends of friends. Radio button.
Okay, possible connection. Next
Not ticked. Friends of friends. Your friends of friends who have your email address. Radio button.
friends.
Not ticked. Friends. Your friends on Facebook who have your email address. Radio button.
Okay
Not ticked. No one. Your profile won't be suggested to people based on your email address. Radio button.
okay ನಿಮ್ಗೆ ಇದೆಲ್ಲ ಯಾವುದು ಬೇಡ ಅಂತ ಅನ್ನೋದಾದರೆ ನೋ ಒನ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಾನು ನೋ ಒನ್ ಅಂತ ಸೆಲೆಕ್ಟ್ ಮಾಡ್ತಾಯಿದ್ದೀನಿ.
Facebook.
Okay,
People with your phone number. Heading.
ನಾನೀಗ ಸೆಲೆಕ್ಟ್ ಮಾಡಾಯಿತು. Next
Possible connections. Button. On. Do you want search engines outside of Facebook to link to your profile? Switch.
Okay, ಇದು ಆನ್ ಆಗೇ ಇರಲಿ, ಆನ್ ಆಗೇ ಇದೆ.
When the setting is on, search engines may link to your profile in their results. When the setting is off, search engines will stop linking to your profile, but this may take some time. Your profile can still be found on Facebook if people search for your name.
Okay, ಈ ಥರದ್ದೆಲ್ಲ ಇದೆ.
How you get message requests. Heading.
How you get message request, ಇದು ಇದು ಕೂಡ ನೀವು ಸೆಲೆಕ್ಟ್ ಮಾಡ್ಬೋದು.
Not all messages are requests. Messages like those from Facebook friends and Marketplace go to your chat. Who can message you? Link. For people with your phone number, deliver request.
ನಿಮಿಷ.
Chats. Button.
ಹಾಂ, ಓಕೆ, ಚಾಟ್ಸ್ ಅಂತ ಇದೆ ಅಲ್ಲ ಸ್ನೇಹಿತರೆ, ಇದರಲ್ಲಿ ನಾವು ಹೋಗಿ ಸೆಟ್ ಮಾಡ್ಬೋದು ಮೆಸೇಜ್ ರಿಕ್ವೆಸ್ಟು ಯಾವ ಥರ ನಿಮ್ಗೆ ಬರಬೇಕಂತ.
Facebook. Close. Button. For people with your phone number, Deliver request to heading. Ticked. Chats. Radio button.
Okay, chats ಇದೆ,
Not ticked. Message requests. Radio button.
Message request,
Not ticked. Don't receive requests. Radio button.
ಸೀದಾ ನೀವು don't receive request ಇದನ್ನು ಕೂಡ ನೀವು ಸೆಲೆಕ್ಟ್ ಮಾಡ್ಬೋದು.
Not ticked. Message requests. Radio button. Not ticked. Don't receive requests. Radio button.
Don't receive request ಇದನ್ನಾದರೂ ನೀವು ಸೆಲೆಕ್ಟ್ ಮಾಡ್ಬೋದು ಸ್ನೇಹಿತರೆ.
Close button.
ಈ ಥರದ್ದೆಲ್ಲ ನೀವು ಸೆಟ್ಟಿಂಗ್ಸ್ ಮಾಡಿ ಇಟ್ಕೊಂಡ್ರೆ ನಿಮಗೆ ಯಾವುದೇ ರೀತಿ ಫ್ರೆಂಡ್ಸ್ ರಿಕ್ವೆಸ್ಟ್ ಆಗಲಿ ಸಜೆಷನ್ಸ್ ಆಗಲಿ ಅನ್ನೋದು ಬರೋದು ಕಮ್ಮಿ ಆಗುತ್ತೆ ಸ್ನೇಹಿತರೆ.
Back button. Button. This will also turn off requests from others on Facebook. Heading. You won't receive message requests from people on Facebook unless you've allowed message requests from Facebook friends, friends of friends, or you've chatted on Messenger. Do you want to update settings? Update settings. Button.
Okay, ನೀವು ಬೇಕಾದರೆ Update ಮಾಡ್ಕೋಬೋದು ಮತ್ತೆ.
Don't update settings. Button.
ಓಕೆ, ಇಷ್ಟೇ ಸ್ನೇಹಿತರೆ ಈ ವಿಡಿಯೋ ಬಗ್ಗೆ ಇರೋದು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವೀಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ನೆಕ್ಸ್ಟ್ ಇನ್ ಇದೇ ರೀತಿ ಇಂಪಾರ್ಟೆಂಟ್ ವೀಡಿಯೋಗಳು ನಿಮ್ಗೆ ಬೇಕಾದರೆ ನಮ್ಮ mobile tech in Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಮತ್ತು ಇನ್ನೊಂದು ಯೂಟ್ಯೂಬ್ ಚಾನಲ್ ಕೂಡ ನಮ್ಮದಿದೆ, ಎಸ್ ನಿರಂಜನ್ ಕನ್ನಡ ಟೆಕ್ನಾಲಜಿ, ಆ ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಆಗಿ. ಆ ಚಾನಲ್ನಲ್ಲಿ ಕೂಡ ನಾವು ಆ್ಯಪ್ಸ್ ಆ್ಯಂಡ್ ಸ್ಕ್ರೀನ್ ರೀಡರ್ ಮತ್ತು ಸೋಷಿಯಲ್ ಮೀಡಿಯಾ ರಿಲೇಟೆಡ್ ಅಪ್ಡೇಟ್ಗಳ ಬಗ್ಗೆ ನಾವು ಮಾಹಿತಿಗಳನ್ನು ತಿಳಿಸ್ತಾ ಇರ್ತೀವಿ. ಲೈಕ್ ಫೇಸ್ಬುಕ್ಕು, ವಾಟ್ಸಪ್, ಇನ್ಸ್ಟಾಗ್ರಾಮು ಈ ಥರ ಅಪ್ಡೇಟ್ಗಳು ಯಾವುದಾದ್ರೂ ಬಂದರೆ ನಿಮಗೆ ತಿಳಿಸ್ತಾನೆ ಇರ್ತೀವಿ. ಓಕೆ ಸ್ನೇಹಿತರೆ, ಇಷ್ಟು ಹೇಳ್ತಾ ವೀಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಈ ಎರಡು ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್ ಮಾತೆ, ವಂದೇ ಮಾತರಂ.
ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಎಂದು ನಾವು ಭಾವಿಸಿದ್ದೇವೆ. ಹಾಗಾದರೆ ಮತ್ತೆ ಏಕೆ ತಡ ಮಾಡುತ್ತೀರಾ? ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ.